ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮನೇಲೇ ಇದ್ದೀನಿ, ಗುರುವಾರ. ಇವತ್ತು ಯಾಕೋ ಅವ್ರಿಗೂ ಎಚ್ಚರ ಆಗಿಲ್ಲ, ನನಗೂ ಎಚ್ಚರ ಆಗಿಲ್ಲ, ಮಲಗಿಬಿಟ್ಟಿದ್ವಿ ಸುಮ್ಮನೆ. ಸೊ ಹಾಗಾಗಿ ಟೈಮ್ ಆಗಿತ್ತಲ್ಲವ ಅಂತ ಅಂದ್ಕೊಂಡು ಎದ್ದಿದ್ದೆ ಏಳು ಗಂಟೆ, ನಮಗೆ ಎಚ್ಚರನೇ ಆಗಿಲ್ಲ. ಅಲಾರಾಮ್ ಇಟ್ಟಿದ್ರೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ಇಬ್ಬರು ಮಲಗಿಬಿಟ್ಟಿದ್ವಿ. ಎದ್ದಿದ್ದೆ ಏಳು ಗಂಟೆ ಆಯಿತು. ಇನ್ನೇನು ಈ ಟೈಮಲ್ಲಿ ಹೋದ್ರೂ ವ್ಯಾಪಾರ ಆಗಲ್ಲ ಅಂತ ಗೊತ್ತಿತ್ತು ನಮಗೆ. ಸೊ ಹಾಗಾಗಿ ಇವತ್ತು ಮನೇಲೇ ಇದ್ವಿ. ಇನ್ನೇನು ಸಾಯಂಕಾಲ ಹೋಗುವಂತೆ ಬಿಡು, ಇಲ್ಲೇ ಎಲ್ಲಾದರೂ ನಿಲ್ಲಿಸುವಂತೆ ಯಾವುದಾದ್ರೂ ಸರ್ಕಲ್ ಆಗಿ ಅಂತ ಅಂದ್ಕೊಂಡು ಬೆಳಗಿನ ಟಿಫನ್ಗೆ ಇವತ್ತು ಚಪಾತಿ ಮಾಡಿಬಿಟ್ಟು ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಇವತ್ತು ನಾನು ಯಾವ ರೀತಿ ಮಾಡ್ತೀನಿ ಹಾಗಲಕಾಯಿ ಪಲ್ಯ ಅಂತ ನಿಮಗೂ ತೋರಿಸ್ತೀನಿ. ಇವಾಗ ಇಷ್ಟು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಹಿಟ್ಟು ಕಲಸಿಟ್ಬಿಡೋಣ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಸಿಟ್ಬಿಡಿ, ಚೆನ್ನಾಗೇ ಆಗುತ್ತೆ. ನೋಡಿ, ಇಷ್ಟು ಗಟ್ಟಿ. ಮನೆ ಹತ್ರನೇ ಬಂದಿತ್ತು ಚ ತರಕಾರಿ, ಕೆ ಜಿ ಮೂವತ್ತು ರೂಪಾಯಿ ಹಿಂಗಿತ್ತು. ಸೊ ಹಾಗಾಗಿ ಒಂದು ಮಿಕ್ಸ್ ತರಕಾರಿ ಒಂದು ಮೂರು ಕೆ ಜಿ ತೊಗೊಂಡಿದ್ದೆ. ಅದರಲ್ಲೂ ಹಾಗಲಕಾಯಿ ಕೂಡ ಒಂದು ಇದೇ ಒಂದು ಅರ್ಧ ಕೆ ಜಿ ಅಷ್ಟು ಹಾಕ್ಸ್ಕೊಂಡಿದ್ದೆ. ಹಾಗಲಕಾಯಿ ತುಂಬ ದಿನ ಆಯಿತು ಪಲ್ಯನೇ ಮಾಡಿರಲಿಲ್ಲ. ಸೊ ಹಾಗಾಗಿ ನೋಡಿ, ಇವಾಗ ಇದನ್ನು ಹೆಚ್ಕೊಂಡ್ಬಿಡ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಈ ಥರ ಮೇಲ್ಮೇಲೆ ಇಷ್ಟೇ ಹಿಂಗೆ ತಗೊಳ್ಳಿ, ಸ್ವಲ್ಪ ಪೂರ್ತಿಯಾಗಿ ತಗೋಬೇಕು. ಹಿಂಗೆ ಮೇಲ್ಮೇಲೆ ಇಷ್ಟೇ ಹಿಂಗೆ ಮಾಡ್ಕೊಳ್ಳಿ ಸಾಕು. ಎಳೆದಿದ್ರೇನು ಬೇಡ, ಸ್ವಲ್ಪ ಬಲ್ತೋಗಿದ್ರೆ ಹಂಗೆ ಮಾಡಿ. ಪೂರ್ತಿ ತೆಗಿಯೋಕೆ ಹೋಗಬೇಡಿ ಚಿಪ್ಪೆನ, ಇಷ್ಟು ತೆಗೆದ್ರೆ ಸಾಕು. ಮೇಲ್ಮೇಲೆ ಮೇಲ್ಮೇಲೆ ನೋಡಿ, ನೋಡೋಕ್ಕೆ ಎಷ್ಟು ಎಳೆ ಥರ ಕಾಣ್ತು ಮೇಲಿಂದ, ಒಳಗೆ ನೋಡಿದ್ರೆ ಎಷ್ಟು ಬಲ್ತಿದೆ ಅಂತ. ಬಲ್ತಿದ್ರೆ ಒಳಗಿರೋ ಬೀಜ ತೆಗ್ದ್ಬಿಡಿ. ಎಳೆದಿದ್ರೆ ಹಾಗೆ ಹಾಕ್ಕೋಬೋದು, ತಿನ್ಬೋದಿತ್ತು ಬೀಜನೂ ಕೂಡ. ಇವಾಗ ಬಲ್ತಿದೆ ಅಲ್ವಾ, ಅದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಬೀಜ ಇರುತ್ತಲ್ವ, ಇದನ್ನು ತಕ್ಕೊಂಬಿಡಿ. ನೋಡಿ, ಈ ಥರ ಹೆಚ್ಕೊಂಬಿಡಿ ಚಿಕ್ಕ ಸಣ್ಣದಾಗೇನೆ. ಇವಾಗ ಒಂದು ಹಂಚಿಟ್ಟಿದ್ದೀನಿ, ಇವಾಗ ಅದು ಹಂಚ ಮೇಲೆಲ್ಲ ಹಾಕ್ಬಿಡಿ.
ಬೆಳಿಗ್ಗೆನೆ ಬಂದು ಫೋನ್ ಇಟ್ಕೊಂಡು ನೋಡಿ ಫ್ರೆಂಡ್ಸ್, ಹಲೋ ಹಲೋ ಅಂತಾಳೆ. ಅವಳ ಸ್ಟೈಲ್ ನೋಡಿ ಹೆಂಗೆ ಇಟ್ಕೋತಾಳೆ ಫೋನ್ ಅಂದರೆ ಈ ವಯಸ್ಸಿಗೂ ಯಪ್ಪಪ್ಪ ಕಲಿಬೇಕು ಅವ್ರನ್ನ ನೋಡಿ ನಾವು ಫೋನ್ ಇಟ್ಕೊಳ್ಳೋದು. ಅವಳ ಪಾಡಿಗಳು ಸುಮ್ಮನೆ ಆಟ ಆಡ್ಸ. ಇವಾಗ ಅವ್ರ ಮಾವ ಹೋಗಿದ್ರು, ಹೋಟ್ಲು ಕಡೆ ಹೋಗಿದ್ರು ಅಂತ ಅರ್ಧ ಇಡ್ ಒಂದು ಇಡ್ಲಿ ತಂದಿದ್ರು. ಒಂದು ಇಡ್ಲಿಲಿ ಅರ್ಧ ಇಡ್ಲಿ ತಿಂದು ಆಡ್ತಾ ಇದ್ದಾಳೆ. ತಾತ ಅಂತಾಳೆ. ತಾತ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ತಾತ ಅನ್ನು, ತಾತ ತಾತ ಮಮ್ಮು. ನೋಡಿ ಎಲ್ರಿಗೂ ಊಟ ಆಯ್ತಾ ಅಂತ ಬಾಯಿ ಮೇಲೆ ಕೈ ಇಟ್ಟಿಟ್ಟು ತೋರಿಸ್ತಾ ಇದ್ದಾಳೆ ಮಮ್ ಮಮ್ ಅಂತ. ತಾತ ಮಾಡು ಎಲ್ರಿಗೂ, ಹಾಯ್ ಅನ್ನು, ಹಾಯ್ ಎಲ್ರಿಗೂ, ಹಾಯ್. ಹಲೋ ಅನ್ನು, ಹಲೋ ಅನ್ನು, ಪಪ್ಪಗೆ ಫೋನ್ ಮಾಡು, ಪಪ್ಪ ಹಲೋ. ಇಲ್ಲಿ ನೋಡಿ ಅವ್ರು ಕೂತಿದ್ದಾರೆ, ಅವ್ರು ಆಟ ಆಡಿಸ್ತಾ ಇರಬೇಕು. ಇವತ್ತು ಮನೇಲಿದ್ದೀವಿ ಅಂತ ಬೆಳಿಗ್ಗೆನೆ ಬಂದಿದ್ದಾಳೆ.
ಹ್ಮ್
ಸ್ಟಾಕ್ ಇರುತ್ತೆ ಇವ್ರ ಹತ್ರ ನೋಡಿ ಚಾಕ್ಲೇಟು, ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತಾರೆ ಅವಳಿಗೋಸ್ಕರ.
ಹ್ಮ್.
ಬಂದ್ಲು ಬಂದ್ಲು. ಅವರಿಬ್ಬರು ಆಡ್ತಾರೆ ಅಂದರೆ ಫ್ರೆಂಡ್ಸ್ ಹೊಸಿ ತುಂಟಾಟ ಆಡಲ್ಲ ನೋಡಿ. ಇಸ್ಕೊಂಡ್ಲು ಇವಾಗ, ಫೋನ್ ಕೊಟ್ಲು. ಇವಾಗ ಚಾಕ್ಲೇಟ್ ಕೊಟ್ರಲ್ಲ, ಫೋನ್ ಯಾಕೆ ಇವಾಗ ಫೋನ್ ಕೊಟ್ಬಿಟ್ಲು ನೋಡಿ ಹೆಂಗೆ ನೋಡ್ತಾಳೆ. ಕೈಯಲ್ಲಿ ಫೋನ್ ಇಟ್ಕೊಂಡು ಏನೋ ಮಾಡ್ತಾ ಇದ್ದಾಳಲ್ಲ ನನ್ನ ಅತ್ತೆ ಅಂತ ಅನ್ಕೋತಾ ಇದ್ದಾಳೆ ಅವಳು. ಇವಾಗ ಚಾಕ್ಲೇಟ್ ಕೊಟ್ಟಿದ್ದಾರಲ್ಲ, ಇವಾಗ ಅದನ್ನು ತಕ್ಕೊಡ್ಬೇಕು ಅವಳಿಗೆ. ಚಿದ್ದ ಚಿದ್ದ ಅಂತಾಳೆ ನಮ್ಮ ಭಾಷೆಯಲ್ಲಿ ಅವಳು, ಅಂದರೆ ತಕ್ಕೊಡಿ ತಕ್ಕೊಡು ಅಂತ. ಇಬ್ಬರು ಹೊಸಿ ಆಟ ಆಡಲ್ಲ ಕುತ್ಕೊಂಡು ದಿವಾನ್ ಕಾಟ್ ಮೇಲೆ. ಹ್ಞೂ ಇವಳಿದ್ರೆ ಎಷ್ಟೋ ಬೇಜಾರು ಕಳೆಯುತ್ತೆ, ನಮಗೆ ಬೇಜಾರೇ ಆಗಲ್ಲ. ಒಂದು ಹೊಸಿ ದಿನ ಊರಿಗೆ ಹೋಗ್ಬಿಟ್ಟಿದ್ಲು, ಹೊಸಿ ಬೇಜಾರಾಗೋದ ನಮಗಂತೂ. ಹ್ಞೂ ಇವಾಗ ಹೋದ್ಲು ನೋಡಿ ಚಿದ್ದ ಅಂತ. ಆ ಏನು ಚಿದ್ದೆ ಚಿದ್ರ. ಇಲ್ಲಿ ನೋಡಿ ತಕ್ಕೊಟ್ರು ಇವಾಗ ಅವರು. ಅಲ್ಲಿ ಅವ್ರ ಮಾವನ ಕೈಯಲ್ಲಿ ಚಾಕ್ಲೇಟ್ ಕೊಟ್ಬಿಟ್ಟು ನನಗೆ ಚಿದ್ದೆ ಚಿದ್ದೆ ಅಂತಾಳೆ.
ಇವಾಗ ಇನ್ನು ಒಂದು ವರ್ಷ ಆದಮೇಲೆ ಎರಡು ತಿಂಗಳಾಗಿದೆ. ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ ನೋಡಿ. ತಿಂದ್ಬಿಟ್ಟು ಇಲ್ಲಿ ಬಿಸಾಕಿದ್ಲು. ಇವಾಗ ಅವಳ ಜೊತೆನೆ ಅವಳಿಗೆ ತೋರಿಸ್ಕೊಂತ ನಿಂತ್ಕೊಂಡ್ಬಿಟ್ರೆ ನನ್ನ ಕೆಲಸ ಆಗಲ್ಲ ಆಮೇಲೆ. ವಾ ದಿನ ಪೂರ್ತಿ ಅವಳ ಆಟ ನೋಡಿ ಅಂದರೆ ತೋರಿಸಿ ಅಂದರೆ ತೋರಿಸ್ತೀನಿ, ಬಟ್ ಏನು ಮಾಡೋದು, ಅದು ಗ್ಯಾಸ್ ಮೇಲೆ ಬಿಟ್ಟು ಗ್ಯಾಸ್ ಮೇಲೆ ಬೇರೆ ಹಾಗಲಕಾಯಿ ಇಟ್ಬಿಟ್ಟು ಹೋಗಿದ್ನಲ್ಲ ನೋಡಿ. ಇವಾಗ ಇಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ಆಗಿದೆ, ಇದನ್ನು ತೆಗ್ದ್ಬಿಡೋಣ. ಇವಾಗ ನೋಡಿ, ಇವಾಗ ಅದೇ ಹಂಚಿಗೆ ನಾನು ಸ್ವಲ್ಪ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿಲೇ ಮಾಡಿ ಚೆನ್ನಾಗಿರುತ್ತೆ. ಸ್ವಲ್ಪ ಒಂಚೂರು ಕಹಿ ಬರಲ್ಲ, ಬಂದರೂ ಒಂದು ಹತ್ತು ಪರ್ಸೆಂಟು ಐದು ಪರ್ಸೆಂಟ್ ಬರ್ಬೋದು ಅಷ್ಟೇ. ನೋಡಿ, ಇಷ್ಟು ಹಾಕ್ಕೊಳ್ಳಿ. ಇದನ್ನು ಕಡಲೆ ಬೀಜನೂ ಚೆನ್ನಾಗಿ ಹುರ್ಕೊಳ್ಳಿ. ಅಂದರೆ ಸ್ವಲ್ಪ ಬಿಸಿನೇ ಇತ್ತು ಹಂಚು, ಸೊ ಹಾಗಾಗಿ ಬೇಗನೆ ಆಗ್ಬಿಟ್ ಆಗ್ಬಿಡುತ್ತೆ ಇದು. ಈ ರೀತಿ ಮಾಡಿಕೊಂಡು ಮಾಡ್ತೀರಲ್ವಾ ಹಾಗಲಕಾಯಿ ನೀವು, ಹಾಗಲಕಾಯಿ ಪಲ್ಯ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಂದ್ರೆ ಅಷ್ಟು ಕಹಿ ಕೂಡ ಇರಲ್ಲ ಅದು. ಒಮ್ಮೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಳಿ, ಕಮೆಂಟ್ ಮಾಡಿ ನನಗೆ ನೀವು ಯಾವ ರೀತಿ ಮಾಡ್ತೀರಾ ಅಂತ. ನೋಡಿ, ಇವಾಗ ಇದು ಆಗಿದೆ. ಇವಾಗ ಇದನ್ನು ಇವಾಗ ಹಾಗೆ ನಾನು ಕುಕ್ಕರಲ್ಲಿ ಮಾಡ್ಕೋತೀನಿ. ಕುಕ್ಕರಲ್ಲಿ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ ನೀವು. ಇವಾಗ ಅದೇ ಗ್ಯಾಸ್ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ ಸ್ವಲ್ಪ. ಇವಾಗ ಅದಕ್ಕೇನೆ ನೋಡಿ ಒಂದು ಅರ್ಧ ಸ್ಪೂನಷ್ಟು ಸಾಕು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ನಾನು ಹಾಕ್ಕೋತೀನಿ. ಸೊ ಹಾಗಾಗಿ ಇವಾಗ ಅದು ಕೂಡ ಕಾಣ್ತಿಲ್ಲಲ್ಲ ನಿಮಗೆ. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ತುಪ್ಪ. ಇವಾಗ ಅದು ಕೂಡ ಬಿಸಿಯಾಗಿದೆ. ಸಾಸಿವೆ ಹಾಕ್ಕೊಳ್ಳಿ. ಹಿಂಗಿದ್ರೆ ಹಿಂಗೆ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾಲಿಯಾಗಿದೆ, ಹೋಗಿ ತರಬೇಕಿತ್ತು, ತಂದಿಲ್ಲ. ಸೊ ಹಾಗಾಗಿ ಇದ್ದರೆ ನೀವು ಹಿಂಗೆ ಕೂಡ ಹಾಕ್ಕೊಳ್ಳಿ. ಇವಾಗ ಇದಕ್ಕೇನೆ ಕರಿಬೇವು, ಒಂದು ಈರುಳ್ಳಿ, ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೇನೆ ಟೊಮೊಟೊ ಹಾಕ್ಕೊಳ್ಳಿ. ನೋಡಿ, ಇವಾಗ ಹಾಗಲಕಾಯಿ ಹುರ್ಕೊಂಡಿದ್ನಲ್ವಾ, ಅದಕ್ಕೆ ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗೆ ತೊಳ್ಕೊಳ್ಳಿ. ನಾವು ಮುಂಚೆನೆ ಹಾಗಲಕಾಯಿ ತೊಳೆದ್ಬಿಟ್ಟು ನಾವು ಫ್ರೈ ಇದು ಹುರ್ಕೊಂಡ್ಬಿಟ್ರೆ ಅದು ನೀರು ನೀರು ಹಾಗೆ ಇರುತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಾಗಲ್ಲ ಅದು. ಇದೊಂದು ಟಿಪ್ಸು ನೀವು ನೆನಪಿಟ್ಕೊಳ್ಳಿ. ನೀವು ಯಾವಾಗಲೂ ಹಾಗಲಕಾಯಿ ಮಾಡಿದ್ರೆ ಹೆಚ್ಚಿಬಿಟ್ಟು ಈ ಥರ ಫ್ರೈ ಮಾಡಿಬಿಟ್ಟು ಆಮೇಲೆ ತೊಳ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗೇ ತೊಳ್ಕೊಂಬಿಡಿ. ಇವಾಗ ಇದನ್ನು ಒಂದು ಸಲ ತೊಳೆದು ನೀರು ತೆಗ್ದ್ಬಿಡಿ. ಇವಾಗ ಎರಡು ಸಲ ತೊಳ್ಕೊಂಡಿದ್ದೀನಿ ನೀಟಾಗಿ. ನೋಡಿ, ಅದು ಸಾರಿ ಹೀರೆಕಾಯಿ ಅಂತ ಇದ್ದೀನಿ, ಹಾಗಲಕಾಯಿ ತೊಳ್ಕೊಬರೋಷ್ಟರಲ್ಲಿ ಇದು ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿತ್ತು ಟೊಮೊಟೊ ಈರುಳ್ಳಿ. ಇವಾಗ ಇದಕ್ಕೇನೆ ಅದು ತೊಳ್ಕೊಂಡಿದ್ವಲ್ಲ ಹಾಗಲಕಾಯಿ ಹಾಕೊಂಬಿಡಿ ಒಟ್ಟಿಗೆನೆ. ಹಾಕ್ಕೊಂಡು ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಪ್ಪ ಇವರು ಹಾಗಲಕಾಯಿ ಪಲ್ಯ ಕೂಡ ಕುಕ್ಕರಲ್ಲಿ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೇಡಿ, ನಾನು ಯಾವಾಗಲೂ ಕುಕ್ಕರಲ್ಲೇ ಮಾಡೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಇದಾಗಿದೆ ಅಲ್ವಾ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆ ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿ ಒಂದು ಟೀ ಸ್ಪೂನಷ್ಟು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಆದಮೇಲೆ ಇವಾಗ ನೋಡಿ ಕಡಲೆ ಬೀಜ ಮಿಕ್ಸ್ ಮಾಡ್ಕೊಂಬಂದ್ಬಿಟ್ಟೆ. ಅಷ್ಟರಲ್ಲಿ ಪೌಡ್ರೆಲ್ಲ ಹಾಕ್ಕೊಂಬಿಡಿ. ಈಗ ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಚೆನ್ನಾಗೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡಲ್ವ, ಅದೇ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕು ನೀರು ಬೇಕು ನೋಡ್ಕೊಳ್ಳಿ, ಅಷ್ಟು ನೀರು ಹಾಕ್ಕೊಳ್ಳಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು. ಅಂದರೆ ಸ್ವಲ್ಪ ಅನ್ನ ಅನ್ನ ಜೊತೆ ಮಾಡಬೇಕಂದ್ರೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ಳಿ. ನಾನು ಇವತ್ತು ಬರೀ ಚಪಾತಿ ಜೊತೆ ಮಾಡ್ಕೊತಾ ಇದ್ದೀನಿ, ಸೊ ಹಾಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇಷ್ಟೇ ಸಾಕು ನನಗೆ. ಇವಾಗ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡು ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿಬಿಟ್ಟು ಒಂದರಿಂದ ಎರಡು ವಿಸಲ್ ಬರಲಿ. ಅಷ್ಟರಲ್ಲಿ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಇವ್ರು ನೋಡಿ, ಇಬ್ರು ನೋಡಿ,
ರವಾಯಿತೆ ನಿನ್ನಾಡಿಸೋ ಕಣ್ಗಳು ಕಣ್ಣೆ ಮರೆಯಾಯಿತೆ. ಲ ಲ ಲ ಲ ಲ ಲ ಲ ಲ ಲ.
ಇಬ್ರು ನೋಡಿ ಹೆಂಗ್ ಆಡ್ತಾರೆ ಅಂತ ಅವಾಗ್ಲಿಂದ.
ಮುದ್ದು ಮುದ್ದು ಬಂಗಾರಿ, ಯಾಕೆ ನೀನು ಮುದ್ದು ಅದೇ ಬಂಗಾರಿ.
ಹೇಗಿತ್ತು ಫ್ರೆಂಡ್ಸ್ ನನ್ನ ಹಸ್ಬೆಂಡ್ ಹಾಡಿರೋ ಸಾಂಗ್? ಹಾಡು ಅರ್ಧಕ್ಕೆ ನಿಲ್ಸಿದಲ್ಲ, ಪೂರ್ತಿ ಮಾಡು. ಹ್ಞೂ ಅಂತಾಳೆ ನೋಡು ಅವಳು, ಹ್ಞೂ ಅಂತಾಳೆ
ಹ್ಮ್ ಹ್ಮ್
ನೋಡಿ. ಇವಾಗ ಇಳಿತಾಳೆ ಅವಳು, ಇಳಿಯೋಕ್ಕಾಗಲ್ಲ.
ಚಚ್ಚ.
ಹ್ಞೂ ಹ್ಞೂ ಅರ್ಧಾಗ ಇಳ್ತಿದ್ದಾಳ, ಅದು ಪೂರ್ತಿ ಇಳಿಯಕ್ಕೆ ಬರಲ್ಲ ಅವಳಿಗೆ, ಯಾವಾಗಲೂ ಹಂಗೆ ಮಾಡ್ತಾಳೆ. ಇಳಿಸು ಅವಳನ್ನ, ಇಲ್ಲಾಂದ್ರೆ ಹಾಂ ಇಳಿದ್ಬಿಟ್ಲು ನೋಡಿ. ಕುಕ್ಕರೆಲ್ಲ ತಣ್ಣಗಾಗಿದೆ, ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೆಲ್ಲ ಆಗಿದೆ ನೋಡಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ನೋಡಿ ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಚಪಾತಿನೂ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಹಾಗಲಕಾಯಿ ಪಲ್ಯ ಚಪಾತಿ ಜೊತೆ ಸರ್ವ್ ಮಾಡಿಕೊಟ್ಟಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ನಾನು. ನಾನು ಕೂಡ ತಿಂಡಿ ಮುಗಿಸ್ಕೋಬೇಕು. ಇವಾಗ ಹಸ್ಬೆಂಡ್ಗೆ ಹಾಕಿಕೊಟ್ಟಿದ್ದೀನಿ, ಅವರು ಕೂಡ ನೋಡಿ ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತಾರೆ ನನಗೆ. ಇದೆ ಚೆನ್ನಾಗಿದೆಯಾ? ಹಾಂ, ಕೈ ಇಲ್ವಾ?
ಹಾ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸರಿ ಫ್ರೆಂಡ್ಸ್, ಇವತ್ತಿನೆಲ್ಲ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ನಾನು. ನಾಳೆ ಹೊಸ ಲಾಗಿಗೆ ಹಾಗೆ ಹೊಸ ರೆಸಿಪಿಗೆ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.